ನೋಡಿದ್ದೀವಿ. ಮನುಷ್ಯನ ದೇಹದಲ್ಲಿ ತಲೆ ಏನಿದೆ, ತಲೆ ಶ್ರೇಷ್ಠವಾದ್ರೆ ಎಲ್ಲ ಅಂಗಗಳಲ್ಲಿ ನೇತ್ರ ಪ್ರಧಾನ ಅನ್ನುವಂಥದ್ದನ್ನ ನಾವು ಕೇಳಿದ್ದೇವೆ. ಹಂಗಾಗಿ ಪ್ರಕೃತಿಯಲ್ಲೇ ಇರುವಂತ ಅವಕಾಶ, ದೇವರೇ ನಮಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಕಣ್ಣುಗಳನ್ನ ದಾನ ಮಾಡುವಂಥದ್ದು. ಆ ದಾನ ಮಾಡೋದಕ್ಕೆ ಅವಕಾಶ ಇರುವಂಥದ್ದು. ಯಾಕಂದ್ರೆ ಎಲ್ಲ ಆರ್ಗನ್ಸು ನಾವು ಅಷ್ಟು ಈಸಿಯಾಗಿ ಡೊನೇಟ್ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ನೇತ್ರದಾನ ತುಂಬಾ ಸುಲಭವಾಗಿ ಮಾಡ್ಲಿಕ್ಕೆ ಅವಕಾಶ ಉಂಟು ಅನ್ನುವಂಥದ್ದು. ಹಂಗಾಗಿ ಹೆಚ್ಚೆಚ್ಚು ಜನ ನೇತ್ರದಾನದ ಪ್ಲೆಡ್ಜ್ ಅನ್ನು ತಗೊಳೋದ್ರ ಮುಖಾಂತರ, ರಿಜಿಸ್ಟರ್ ಮಾಡಿಸೋದ್ರ ಮುಖಾಂತರ ಬಹಳಷ್ಟು ಜನ ಯಾರು ದೃಷ್ಟಿಯ ನಿರೀಕ್ಷೆಯಲ್ಲಿ ಇರ್ತಾರೆ ಅಂತವ್ರಿಗೆ ಬೆಂಬಲವಾಗಿ ನಿಲ್ಲಬೇಕು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ MM ಜೋಶಿ ಸಂಸ್ಥೆ ಏನಿದೆ, ಇದು ಬಹಳಷ್ಟು ವರ್ಷಗಳಿಂದ ಬಹಳ ದೊಡ್ಡ ಜಾಗೃತಿಯನ್ನ ಮಾಡ್ತಾ ಬಂದಿದೆ. ಅದ್ರ ಜೊತೆಗೆ ಬಹಳಷ್ಟು ಜನ ಎಲ್ಲ ನೇತ್ರ ತಜ್ಞರೇನಿರ್ತಾರೆ, ಆಪ್ತಮಾಲಜಿಸ್ಟ್.